ಜಿ ಆರ್ ಜಿ ಆಟ್ಸೋ ಗ್ಯಾರ ಎಕ್ಸೆ ಭಾವನ ಹಾಕಕ್ಕೆ ಹೋಗ್ಬೇಡ.
ಅವೇ
ಯಾಕೆ ಎಕ್ಸೆ ಭಾವನ ಸುಂಟಣದಾಗ ಕೊಟ್ಟಿದ್ದೆ ನಾನು, ಲೇಟ್ ಬರ್ತಂತದ ಅರ್ಲಿನೇ ಅದ.
ಲೇಟಾಗಿ ಬರ್ತದೆ ಸರ್ ಅದು.
ಪ್ರಾಬ್ಲಮ್ ಏನೈತಿ, ನಮ್ಮಲ್ಲಿ ಮಂಜು ಬರ್ತದ, ಮತ್ತು ಕೆಲವು ಟೈಮ್ ಹೂ ಹೂ ಇದ್ದಾಗ ಮಳೆನೂ ಆಗ್ತದೆ.
ಹಾಂ, ಹಾಗೆ ಹಾಗೆ ಸರ್, ಹೌದು.
ಅದಕ್ಕೆ ಆ ವೆರೈಟಿನ ಹಾಕಕ್ಕೆ ಹೋಗ್ಬೇಡ್ರಿ ನಮ್ಮ ಭಾಗಕ್ಕೆ, ನಾ ರೆಕಮೆಂಡ್ ಮಾಡ್ತಾ ಇಲ್ಲ. ಆದಷ್ಟು ಆ ವೆರೈಟಿನ ಅವಾಯ್ಡ್ ಮಾಡ್ರಿ. ಮಂಜು ಬಿತ್ತಂದ್ರೆ ಕೆಳಗೆ ಹೂ ಎಲ್ಲ ಉದುರಾಕ, ಆದಷ್ಟು ಅವಾಯ್ಡ್ ಮಾಡಿ.
ಅಷ್ಟು ಉದ್ರದು.
ಓಕೆ. ಹಾ, ಇದು ಆ ನಂತರ ಏನಪ್ಪಾ ಅಂತಂದ್ರೆ ಇದಕ್ಕೆ ಎಕರೆಗೆ ಎರಡು ಕಿಲೋ ಬಿತ್ತಿರಲ್ಲ ಅಂತರ ಬೆಳೆ, ಎರಡು ಬಿತ್ತಿರಿ, ಎರಡೂವರೆ ಹಾಕ್ತೀರಿ, ಎರಡು ಒಂದ್ ಸಾಲ ಹಾಕ್ತೀರಿ, ಡಬಲ್ ಸಾಲ ಹಾಕ್ತೀರಿ, ಒಂದೇ ಸಾಲ ಕರೆಕ್ಟ್ ಅದ.
ಒಂದೇ ಸಲ.
ಇದಕ್ಕೆ ಅಠರ ಇಂಚ್ ಮಾಡ್ರಿ, ಯಾವುದೇ ಅಂತರ ಬೆಳೆ ಬರ್ರಿ ಅಠರ ಮಾಡ್ರಿ.
ಅಟ್ಟ ಐತೆ.
ಈ ಅಂತರ ಬೆಳೆ ಯಾವುದೇ ಇರ್ಲಿ, ಉದ್ದು, ಹೆಸರು, ಸೋಯಾ ಏನೇ ಹಾಕ್ರಿ, ಅಠರ ಇಂಚಿ ಮಾಡ್ರಿ.
ಇಲ್ಲ, ನಮ್ಮಲ್ಲೆಲ್ಲ ಅರ್ಥ ಸರ್.
ಅದಕ್ಕೆ ಇನ್ನೊಂದು ಕೆಲಸ ಮಾಡ್ರಿ ಎಲ್ಲರೂ, ಐವತ್ತು ದಿವ್ಸಕ್ಕೆ ಚಂಡಿ ಚುಟ್ಟಿ.
ಐವತ್ತು ದಿವಸ.
ತೊಗರಿ
ಡಾಕ್ಟರ್ ನೀವು ಇದರಿಂದ ಕೊಡ್ಬೋದೇನು ಮಷೀನ್ ಏನಾದ್ರು?
ಹಾಂ, ಕೊಡು. ಹಾಂ, ನಿಪ್ಪಿಂಗ್ ಮಷಿನ್ ಕೊಡ್ತೇವೆ ಸರ್, ಕೊಡ್ತೇವೆ ಕೊಡ್ತೇವೆ ಸರ್.
ನಿಪ್ಪಿಂಗ್ ಮಷೀನ್ ಭಾಳ ಚೀಪ್ ಅದ.
ಹೌದು ಹೌದು ಹೌದು.
ನೀವು ಇದ್ರ ಸಂಸ್ಥೆಯಿಂದ ಕೊಟ್ಟರೆ ಅವ್ರವರೇ ಮಾಡ್ಕೋತಿರ್ತಾರೆ, ಇಂಟ್ರಡ್ಯೂಸ್ ಮಾಡ್ದಂಗೆ ಆಗ್ತದ.
ಸರಿ ಸರಿ ಸರಿ. ಆಯ್ತು.
ಹಾ, ಓಕೆ. ಈಗ ಏನಪ್ಪ ಅಂತ ನೀವೇನು ಮಾಡ್ರಿ, ಚಂಡಿ ಚುಟ್ರು ಮಷೀನ್ ಬಂದಾವ ಈಗ, ಯಾರು ಬೇಕಾಗಿಲ್ಲ, ಸುಮ್ಮ ಇದು ಹಾಕೊಂಡು ಸುಮ್ಮ ಹಿಂಗೆ ತಿರ್ಸ್ಕೋತ್ರೆ ಸಾಕು.
ಹಾಂ
ನೋಡ್ರಿ ಮಷೀನ್, ಹಾ, ಬ್ಯಾಟ್ರಿ ಮಷೀನ್ ಅವ.
ಹಾಂ, ಬಂದ ಬಂದ.
ಹಾ ಹಾ ರೈಟ್. ಅದು ಮಾಡ್ರಿ. ಎಷ್ಟು ದಿವ್ಸಕ್ಕೆ ಮಾಡ್ಬೇಕು? ಒಂದೇ ಸಲ ಮಾಡ್ರಿ, ಎರಡೆರಡು ಸಲ ಬೇಡ.
ಐವತ್ತು ದಿವಸ.
ರೆಕಮೆಂಡೇಶನ್ ಇಲ್ಲ, ಎರಡು ಅಥವಾ ಮೂರು ಸಲ ಮಾಡೋರು ಅದಾರ, ಬೇಡ.
ಹಾಂ,
ಒಂದ್ ಸಲ ಐವತ್ತು ದಿವ್ಸಕ್ಕೆ ಚುಟ್ಬೇಕು. ಇದರಿಂದ ಏನ್ ಫಾಯ್ದೆ?
ಹೊಡಿತದ್ರಿ.
ಹೊಡಿತದೆ, ಜಾಸ್ತಿ ಹೊಡಿತದೆ, ಹೈಟ್ ಹೋಗಲ್ಲ.
ಜಾಸ್ತಿ ಬಡಿತದೆ, ಹೈಟ್ ಹೋಗಲ್ಲ. ಇದು ಮಾಡ್ತಕ್ಕಂಥ ವ್ಯವಸ್ಥೆ ಮಾಡ್ರಿ. ಬರ್ರಿ ಗೌಡ್ರೆ, ಸುಂಟನ್ ಗೌಡ್ರು ಬಂದಾರ. ಓಕೆ, ಕೂಡ್ರಿ ಗೌಡ್ರೆ, ಇಲ್ಲಿ ಮುಂದ್ ಬರ್ರಿ, ಕೂಡ್ ಕೂಡ್ ಬರ್ರಿ, ಕೂಡ್ ಬರ್ರಿ, ಕೂಡ್.
ಇದು ಹೊರಗೆ ಹೊರಗೆ
ತೊಗರಿಗೆ ಏನಪ್ಪ ಅಂತಂದ್ರೆ ಗೊಬ್ಬರ ಕಾಂಪ್ಲೆಕ್ಸ್ ಗೊಬ್ಬರನೇ ಹಾಕ್ರಿ, ಸಲ್ಫರ್ ಹಾಕ್ರಿ ಕಂಪಲ್ಸರಿ. ಈ ತೊಗರಿಗೂ ತುಳಸಿ ಏನಪ್ಪ ಅಂತಂದ್ರೆ
ಹಾರ್ಡ್ ಕಾಪಿ ಇರಲಿಲ್ಲ, ಎತ್ಕೊಂಡು ಬರೋದು ಕಷ್ಟ.
ಡಿ ಎ ಪಿ ನಡೀತೇನ್ರಿ ತೊಗರಿ? ತೊಗರಿ
ಇದನ್ನು ಮಾಡಿ ಬೆಸ್ಟ್ ಬರ್ತದ. ಇದರ ಜೊತೆಯಲ್ಲಿ ಏನಪ್ಪ ಅಂತಂದ್ರೆ ಮುಂದೆ ಇದಕ್ಕೂ ಸಹ ಹೂ ಇದ್ದಾಕ್ರ ಪಲ್ಸ್ ಮ್ಯಾಜಿಕ್ ಕೊಡ್ರಿ ಕಂಪಲ್ಸರಿ, ಕಂಪಲ್ಸರಿ ಮಾಡ್ರಿ.
ಎಲ್ಲ ಕಡೆ ಹೊಡಿಬೇಕು.
ಅದು ನೀವು ಅದು ಮಾಡಿದ್ರೇನೆ ನಿಮ್ ಬೆಳೆ ಬರ್ತದ. ನೀವು ಹೇಳಿದ್ರಲ್ಲ ಆರು ತಿಂಗಳು ಬೆಳೆ ಸರ ಗೊಬ್ಬರ ಇದಾಗ್ತದ, ನೀವು ಹಾಕಿದ ಗೊಬ್ಬರ ಎಲ್ಲೆಲ್ಲೋ ಹೋಗುತ್ತೆ.
ಹಾಂ ಹಾಂ, ಆರು ತಿಂಗಳು ಡಿ ಎ ಪಿ. ಹಾಂ, ಆಯ್ತು.
ಅದಕ್ಕೆ ಪಲ್ಸ್ ಮ್ಯಾಜಿಕ್ ಮಾಡ್ರಿ, ಇಳುವರಿ ಮಟ್ಟ ಹೆಚ್ಚಿಗೆ ಹೂವು ಎಲ್ಲ ಉದುರೋದು ಕಡಿಮೆ ಮಾಡ್ಬಿಡ್ತದೆ, ಎಲ್ಲ ಕಾಯಿ ಕಚ್ಬಿಡ್ತದೆ. ಇನ್ನೊಂದು ತಳಿ ಅದ ಬಿ ಎಸ್ ಎಂ ಆರ್ ಏಳ್ನೂರ ಮೂವತ್ತಾರು, ಯಾರು ಹಾಕ್ತೀರಿ?
ಅದು ಭಾವ ಕಮ್ಮಿ ಅದ ರೀ.
ನೀರಾವರಿ ಲೇಟ್ ಅದ.
ರೇಟ್. ಹಾಂ,
ಆಶಾ ವೆರೈಟಿ ಆಶಾನ ಹಾಕ್ಬೋದು, ಬಿ ಎಸ್ ಎಂ ಆರ್ ಏಳ್ನೂರ ಮೂವತ್ತಾರನು ಹಾಕ್ಬೋದು. ನೀರಾವರಿ ಬೇಕು, ಒಂದ್ ಅಥವಾ ಎರಡು ನೀರು ಕೊಡ್ರಿ, ಫಸ್ಟ್ ಕ್ಲಾಸ್ ಬರ್ತದ. ಇದರಲ್ಲಿ
ನೀರಾವರಿ ನಡೀತದ್ರಿ ಅದು.
ರೇಟ್ ಕಮ್ಮಿ ಅದ ರೀ.
ಓಕೆ, ಖಂಡ ಹೋಗ್ತದ, ರೇಟ್ ಕಡಿಮೆ ಅದ. ಕರೆಕ್ಟ್ ಅದ, ನೀವು ಹೇಳೋದು ಕರೆಕ್ಟ್ ಅದ. ಸೊ ಹಾಗಾಗಿ ಅದು ಮಾಡ್ತಕ್ಕಂಥ ವ್ಯವಸ್ಥೆ ಮಾಡ್ರಿ. ಇದರ ಜೊತೆಯಲ್ಲಿ ಮತ್ತೇನಾದ್ರು ತೊಗರಿದಾಗ ಮತ್ತೇನ್ ಸಮಸ್ಯೆ ಬರ್ತದ? ನೆಟೆ ಹೋಗೋದು. ಹ್ಮ್ ನೆಟೆದಾಗ ಎರಡ್ ಮೂರ್ ನಮೂನ ಇರ್ತಾವ. ಅದಕ್ಕೆ ಏನ್ ಮಾಡ್ರಿ ನೀವು, ಆದಷ್ಟು ನೆಟೆ ಹೋಗಕ್ಕ ಕಾರಣ ಎರಡ್ ಮೂರ್ ಇರ್ತಾವ. ಯಾವಾಗಲೂ ನಾವು ಮ್ಯಾಲ ಹೊಡ್ಕೋತ ಹೋಗ್ತಾವ ಔಷಧ. ಸಾಫ್ ಅಂತ ಔಷಧ ಕೇಳಿರಿ, ಸಾಫ್ ಬಾವಿಸ್ಟಿನ್ ಸಾಫ್ ಔಷಧ. ನೀವು ಆ ದಂಟ ಮೇಲೆ ಚಿಕ್ಕ ಚುಕ್ಕಿ ಆಗ್ತಾವ, ಸಣ್ಣ ಸಣ್ಣ, ಅಲ್ಲಿಂದ ಚಾಲು ಆಗ್ತಾವ, ನೀವು ನೋಡಲ್ಲ ಅದನ್ನ. ಮ್ಯಾಲ ಮತ್ ಹೂವಿಗೆ ಬರ್ತಾವ, ಎಲಿಗೆ ಬರ್ ಬಡ್ಡಿಗೆ ಫಸ್ಟ್ ಕ್ಲಾಸ್ ತೊಯ್ದಂಗೆ ಹೊಡಿಬೇಕು, ಅಂದ್ರೆ ಅದು ಸ್ಪ್ರೆಡ್ ಆಗಲ್ಲ. ಈಗ ನಾವೇನ್ ಮಾಡಾಕತ್ತೇವು, ಸಮಸ್ಯೆ ಏನಾಗತ್ತದ, ಮಗುಗ ತಗಣಿ ಕೆಳಗೆ ಕಡೆಯಾಕತ್ತಳ, ಮ್ಯಾಲ ಜೋಗುಳ ಆಡಾಕತ್ತೇವ. ನಾ ಹೇಳೋದು ಅರ್ಥ ಆಯ್ತಾ? ತಗಣಿ ಎಲ್ಲಿ ಕಡೆಯಾಕತ್ತ ಮಗುಗೆ? ಕೆಳಗೆ. ನಾವು ಜೋಗುಳ ಹಾಡ್ಕೊಂಡು ಮಲಗಿದ್ರೆ ಎಲ್ಲಿ ಮಲಗ್ತದ? ಹಂಗಾಗಿ ಜಿಮೇರಿ ಅಲ್ಲಿ ಅದ. ಆದಷ್ಟು ಅದಕ್ಕೆ ಬೀಜೋಪಚಾರ ಮಾಡಿ. ಟ್ರೈಕೋಡರ್ಮಾ ಅಂತ ಸಿಗ್ತದೆ ಬೆಳ್ಳನ್ ಪುಡಿ. ಟ್ರೈಕೋಡರ್ಮಾ ಐದರಿಂದ ಹತ್ತು ಗ್ರಾಮ್ ಹಾಕ್ರಿ, ಬೀಜೋಪಚಾರ ಮಾಡ್ರಿ. ನಿಮಗೆ ಫಸ್ಟ್ ಕ್ಲಾಸ್ ಆಗಿ ಬೇರಿಗೆ ಬರ್ತಕ್ಕಂಥ ರೋಗಗಳನ್ನ ಕಂಟ್ರೋಲ್ ಮಾಡ್ತದೆ, ಕವಚ ಮಾಡ್ತದ. ಈ ಕವಚ ಐತ ಈ ಹುಡುಗರಿಗೆ ಇದ್ರಾಗ ಡಿಸೆಂಬರ್ದಾಗ ಭಾಳ ಚಳಿ ಇರ್ತಂದ್ರೆ ಟೊಪ್ಪಿಗೆ ಹಾಕ್ತೇವಲ್ಲ, ಯಾಕೆ ಹಾಕ್ತೇವು? ಚಳಿ. ಹಂಗೆ ಇದು ಈ ಏನ್ ದಂಧೆ ಮಾಡ್ತಾ ಇದು ಟ್ರೈಕೋಡರ್ಮಾ, ನೀವು ಬೇರಿಗೆ ಬರ್ತಕ್ಕಂಥ ರೋಗಗಳನ್ನು ಕವಚ ಮಾಡ್ತದೆ, ಬರ್ಲಾರ್ದಂಗೆ ನೋಡ್ತದೆ. ಹಾಗಾಗಿ ಅದು ಮಾಡ್ತಕ್ಕಂಥ ವ್ಯವಸ್ಥೆ ಮಾಡಬೇಕು. ಇನ್ನೊಂದು ಕಪ್ಪನ್ ಪುಡಿ ಸಿಗ್ತದೆ, Rhizobium P S B Trichoderma. Doctor ಏನಾದರೂ ಸ್ವಲ್ಪ ನಿಮ್ಮ ಹತ್ರ ಡೆಮೋನ್ಸ್ಟ್ರೇಷನ್ ಏನಿದ್ರೆ ಸ್ವಲ್ಪ ನಮ್ಮ ಗುಲ್ಬರ್ಗದಿಂದ ರೈಸೋ
ಮಾಡ್ತಿದೀವಿ ಸರ್ ನಾವು ಈಗ.
ಕೊಡ್ತೇವೆ ರೀ ನಾವು.
ಮಾಡ್ತೀವಿ ಸರ್.
ಹಾಂ ಹಾಂ.
ಉದ್ದು ಹೆಸರು ತೊಗರಿಗೆ ಒಂದ್ ಎಕರೆಗೆ ದೋನ್ಸೆ ಗ್ರಾಮ್ ಬೇಕು ಸಾಕು ರೈಸೋಬಿಯಂ. ಇದು ದಂಧೆ ಏನ್ ಮಾಡ್ತದ?
ಎಕ್ಸ್ಪೆರಿಮೆಂಟಲ್ ಪ್ಲಾಟ್ ಮಾಡ್ತೀವಿ
ವಾತಾವರಣದಲ್ಲಿ ಇರ್ತಕ್ಕಂಥ ಸಾರಜನಕಗಳನ್ನ ನೀವು ಕಿತ್ರಿ ಯಾವುದೇ ಬೆಳೆ ಕೆಳಗೆ ಗಂಟು ಇರ್ತಾವಲ್ಲ, ಇದು ರೈಸೋಬಿಯಂ ಗಂಟುಗಳು ಅವೆಲ್ಲ ಯೂರಿಯಾ ಫ್ಯಾಕ್ಟ್ರಿ ಇದ್ದಂಗೆ ಅದು, ಬರೇ ಯೂರಿಯಾ ಫ್ಯಾಕ್ಟ್ರಿ ಇದ್ದಂಗೆ ಅದು.
ಎಕ್ಸ್ಪೆರಿಮೆಂಟಲ್ ಪ್ಲಾಟ್ಸ್ ಅಂದರೆ ಒಂದೇ ಸೈಜ್ದು ನಿಮ್ಗೆ ತರ್ಟಿ ಫಾರ್ಟಿ ಏರಿಯಾ ಎಂಟು ಪ್ಲಾಟ್ ಇದ್ದಂಗೆ ಇಷ್ಟಿಷ್ಟು
ನ್ಯಾಚುರಲ್ ನೋಡ್ರಿ ಹೆಂಗದು. ಆ ಜೀವಿಗಳು ಏನ್ ಮಾಡ್ತಾವ, ಆ ಗಂಟುಗಳವ, ಆ ಗಂಟು ಜಾಸ್ತಿ ಮಾಡ್ತಾವ.
ಎಂಟು ಅದರಲ್ಲಿ ಅದರಲ್ಲಿ N P K
ಅವು ಎಷ್ಟು ಜಾಸ್ತಿ ಮಾಡ್ತಾವಲ್ಲ, ನಿಮ್ಮ ನೈಟ್ರೋಜನ್ ಫಿಕ್ಸೇಷನ್ ಮಾಡಿ ನಿಮ್ಮ ಭೂಮಿ ಫಲವತ್ತತೆಯನ್ನು ಹೆಚ್ಚಿಗೆ ಮಾಡ್ತದೆ, ತಾನಿಂದ ತಾನೇನು ಯೂಸ್ ಮಾಡ್ತದೆ.
ಸ್ಟೇಟ್
ನೇಚರ್ದಾಗ ಹಂಗದ. ಅಷ್ಟೇ ಏನಪ್ಪಾ ಅಂದ್ರೆ ಸರ್ ಹೇಳ್ದಂಗ ರೈಸೋಬಿಯಂ ಪಿ ಎಸ್ ರೈಸೋಬಿಯಂ ಬೀಜೋಪಚಾರ ಮಾಡ್ತದೆ.
ಬರುತ್ತೆ.
ಇನ್ನೊಂದು ಇಂಪಾರ್ಟೆಂಟ್ ಅದು ಪಿ ಸಾಲ್ಯುಬಲೈಸಿಂಗ್ ಬ್ಯಾಕ್ಟೀರಿಯಾ ಸಿಗ್ತದೆ, ಸರ್ ಕೊಡ್ತೀನಿ ಅಂತ ಹೇಳ್ಯಾರ ಈಗ.
ಫೀಲ್ಡ್ ಆದರೆ ಸರಿ, ಇಲ್ಲ ಅಂದರೆ
ಅದು ಭಾಳ ದೊಡ್ಡ ದಂಧೆ ಮಾಡ್ತದೆ. ಅದನ್ನು ದೋನ್ಸೆ ಗ್ರಾಮ್ ಬೇಕು ಬೀಜೋಪಚಾರ ಮಾಡಕ್ಕೆ. ಏನ್ ದಂಧೆ ಮಾಡ್ತದೆ ಅದು? ಉದ್ದು ಹೆಸರು ಸೋಯಾ ಎಲ್ಲಕ್ಕೂ ಹಚ್ಚ. ಅದು ನೀವು ಡಿ ಎ ಪಿ ಹಾಕ್ತಿರಲ್ಲ, ಬಾರಾ ಬತ್ತಿ ಸೋಳ ಹಾಕ್ತಿರಲ್ಲ, ಫಾಸ್ಫರಸ್ ಅನ್ನೋದು ಕರಗಲ್ಲದು, ಸುಮ್ಮ ಕೂತಿರ್ತದ.
ಹಾಂ, ಹಾಕ್ಲತ್ತೀವಿ.
ಅದಕ್ಕೆ ಕರಗಿಸೋರು ಯಾವ ಜೀವಿಗಳು? ಈ ಸರ್ ಕೊಡ್ತಾರಲ್ಲ ಈಗ ಈ ಸಲುವಾಗಿ ಬ್ಯಾಕ್ಟೀರಿಯಾ, ಅವು ಬೆಳೆ ಕರಗಿಸಿ ಬೆಳೆ ಕೊಡ್ತವೆ. ಎಂತ ದಂಧೆ ನೋಡ್ರಿ. ಬೇಕೇ ಈಗ ಯಾಕೆ ಬಾಟ್ಲಿ ಐತಿ ಇಲ್ಲಿ, ಈ ಬಾಟ್ಲಿ ನಾನು ಹಿಂಗೆ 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 ತಗೊಂಡ್ರೆ ನನ್ಗೆ ಬರ್ತದ, ಇಲ್ಲಿಗೆ ಅಲ್ಲೇ ಇರ್ತದೆ, ಏನು ತನ್ನಿಂದ ತಾನೇ ಬರ್ತದ, ಜಾದು ಐತೆ ಏನು? ಹೌದಲ್ಲ? ಸೊ ಈ ದಂಧೆ ಏನ್ ಮಾಡ್ತಪ್ಪ ಅಂತಂದ್ರೆ ಆ ಜೀವಿಗಳು ಮಾಡ್ತವೆ. ಅದು ಕಂಪಲ್ಸರಿ ಮಾಡ್ತದೆ. Rhizobium, E S B, Trichoderma ಇವು ಕಂಪಲ್ಸರಿ ಬೀಜೋಪಚಾರ ಮಾಡಲೇಬೇಕು. ಮಾಡಿದ ನಂತರ ಇನ್ನೊಂದು ಬದಲು ಉದ್ದು ಮತ್ತು ಹೆಸರಿಗೆ ಗೌಚು ಅಂತ ಬರ್ತದೆ, ಕೆಂಪು ಔಷಧ ಹಚ್ಚಿರಿ. ಜೋಳ ಕೆಂಪು ಔಷಧ ಹಚ್ಚಿ ಇಲ್ಲ.
ಹಚ್ಚಿದ್ರೆ ಕಡ್ಡಿ ಕಡ್ಡಿಗೆ ಹಚ್ಚಿ ಬಿತ್ತೇವೆ ನೋಡ್ರಿ.
ಕಡ್ಲಿಗೆ ಯಾವುದು? ತೊಗರಿಗೆ ಹಚ್ಚಿರ್ಬೇಕು ಮೋಸ್ಟ್ಲಿ. ಗೌಚ್ ಹಚ್ಚಿರಿ? ಎದಕ್ಕೆ ಹಚ್ಚಿರಿ? ಹಾ, ಓಕೆ. ಹಾ, ಅದು ಹೆಸರಿಗೂ ಹಚ್ಚಬೇಕು, ಉದ್ದಿಗೂ ಹಚ್ಚಬೇಕು. ಐದು ಎಮ್ ಎಲ್ ಒಂದ್ ಕಿಲೋ ಬೀಜ. ಎಷ್ಟು? ಐದು ಎಮ್ ಎಲ್. ಹಾ, ಅದು ಬೀಜೋಪಚಾರ ಮಾಡ್ತಕ್ಕಂಥ ವ್ಯವಸ್ಥೆ ಮಾಡ್ಬೇಕು. ಬೀಜೋಪಚಾರ ಮಾಡೇ ಬಿತ್ಬೇಕು ನೀವು ಕಂಪಲ್ಸರಿ. ಏನ್ ಅದು ಮಾಡ್ತಕ್ಕಂಥ ವ್ಯವಸ್ಥೆ ಮಾಡ್ರಿ. ಇದು ಆ ನಂತರ ಏನಪ್ಪಾ ಅಂತ ಉದ್ದಿನಾಗ ಮತ್ತೇನ್ ಸಮಸ್ಯೆ ಬರ್ತದೆ ತೊಗರಿದಾಗ ಮತ್ತೆ?
ಇದು ಉದ್ದಿಗೆ ರೀ ಸರ, ಇದು ಒಂದು ಥೋಡೆ ದಿವಸ ಆಗೋಣ ಮತ್ತು ಕೆಂಪಾಲಕ್ಕೆ ಶುರು ಮಾಡ್ತಾರೆ.
ಹ್ಮ್
ಒಂದು ಥೋಡೆ ದಿವಸ ಆಗಣೆ ಒಂದು ಯಾಕಂದ್ರೆ ತಾಂಬರ್ ರೋಗ ಬಿದ್ದಂಗೆ ಆತಾರೆ.
ಹ್ಮ್ ತಾಮ್ರ ರೋಗಕ್ಕೆ ಏನಿಲ್ಲ, ಜಸ್ಟ್ ನೀವೇನಪ್ಪ ಅಂತಂದ್ರೆ ಯಾವುದೇ ಫಂಗಿಸೈಡ್ ಹೊಡೆದ್ರು ಹೋಗ್ತದ.
ಅದಕ್ಕೆ ಬಿದ್ದಾಗ ಏನು ಮತ್ತು ಅದಕ್ಕೆ? ಹಾಂ.
ಅದು ಮಾಡ್ತಕ್ಕಂಥ ವ್ಯವಸ್ಥೆ ಮಾಡ್ರಿ. ಒಂದ್ಸಲ ನಮ್ಮ ನಂಬರ್ ಕೊಡ್ತಿದ್ದೆವು, ಜಸ್ಟ್ ಫೋಟೋ ಹಾಕ್ರಿ.
ಹಾಂ. ಆಯ್ತು ಸರ್.
ಈಗ ನಮ್ಮ ಗ್ರೂಪ್ನ್ಯಾಗ ಏನಪ್ಪಾ ಅಂತಂದ್ರೆ ಇವರು ಸರ್ ಅದಾರ ಇಲ್ಲಿ ಎಲ್ಲ, ನಮ್ಗೆ ಭಾಳ ಜನ ಇವ್ರು ಸರ್ ಫೋಟೋ ಹಾಕ್ತಿರ್ತಾರೆ, ನಿಮ್ಗೆ ಗೊತ್ತಾಗಲ್ಲ. ಆ ಗ್ರೂಪ್ನಾಗ ಫೋಟೋ ಹಾಕಿದ್ರೆ ಏನಾಗ್ಯದ ಅಂತ ಕರೆಕ್ಟ್ ಹೇಳ್ಕೊಂಡು ಫೋಟೋಕ್ಕೆ ಸಾಥ್ ವಾಪಸ್ ಹಚ್ತೇವೆ.
ಆಯ್ತು, ಆಯ್ತು.
ಇದು ಭಾಳ ಈಸಿ ಆಗಿದೆ.
ಆಯ್ತು.
ಈ ನಮ್ಮ ಆಫೀಸಿಗೆ ಬರೋದು. ಹಾ, ಬೆಸ್ಟ್ ತಳಿ ಗೌಡ್ರ ಹತ್ರ ಭಾಳ ಕೊಟ್ಟಿದ್ದೇವೆ ನಾವು D G S nine first class ಆಗಿ ಸುಂಟಾಣ ಹತ್ರ ಅವ್ರ ಊರಿಗೆ ಡಾಕ್ಟ್ರೆ ನಾವು ಡೆಮೋನ್ಸ್ಟ್ರೇಷನ್ ಕೊಡ್ತಿದ್ದೆವು.
ಈಸಿ ಸರ್. ಎಲ್ಲ
ಎಲ್ಲರೂ ಅಠರ ಇಂಚಿಗೆ ಬಿತ್ತಿದ್ರು. ನಾ ಚೇಂಜ್ ಆಗ್ಬಿಟ್ರು, ಪೂರಾ ಚೇಂಜ್ ಆಗ್ಬಿಟ್ರು ಅವ್ರು. ನೋಡ್ರಿ ಹೆಂಗ ಸೈಕಲ್ ಬಿಡ್ರೆ ಕೊಟ್ಟಿದ್ದೇವೆ ನಾವು ಅವ್ರ ಊರಾಗ. ಒನ್ ಫಿಟ್ಟಿಂಗ್ ಕೊಟ್ಟೆವು, ಅದು ಒನ್ ಫಿಟ್ಟಿಂಗ್ ನಡ್ತಕ್ಕದಿತ್ತು. ನಾವು ಅವ್ರು ಅಠರ ಇಂಚಿಗೆ ಬಿತ್ತಕ್ಕೆ ಹೇಳಿದೆವು ನಾವು. ಅಠರ ಇಂಚ್ ಎಷ್ಟು ಬೇಕಲ್ಲಿ ಚೇಂಜ್ ಮಾಡ್ಕೊಂಡ್ರೆ ಅವ್ರವ್ರೆ. ಇದು ಟೆಕ್ನಾಲಜಿ, ಇದು ಇದು ಇನೋವೇಷನ್ ನೋಡ್ರಿ ಹೆಂಗ, ಹೌದಲ್ಲ? ಅದಕ್ಕೆ ಅಠರ ಇಂಚಿಗೆ ಬೇಕಾದಂಥ ಪಲಗ ಅವರೇ ತಯಾರು ಮಾಡ್ಕೊಂಡ್ರು. ನಾವು ಚ ಬಾರ ಇಂಚಿಗೆ ಕೊಟ್ಟೆವು ನಾವು. ಹಾಗಾಗಿ ಟೆಕ್ನಾಲಜಿ ಹಂಗಿರ್ಬೇಕು, ನಾವಿದ್ದಂಗೆ ಮಾಡ್ಬೇಕಂತ ಏನಿಲ್ಲ, ನೀವು ಚೇಂಜ್ ಆಗ್ಬೇಕು, ಅವಾಗ ನಡೀತದೆ. ಎಲ್ಲ ಎರಡು ಕೈಯಿಂದ ಇಡ್ಬೇಕು. ಪ್ರತಿ ಸಲ ನಾವೇ ಹೇಳ್ತೇವೆ ಅಂತ ಆಗಲ್ಲ. ಅದು ಮಾಡ್ತಕ್ಕ ನಾವೇನಪ್ಪ ಅಂತಂದ್ರೆ ಹಾಲು ಇರ್ತದ, ಹೆಪ್ಪು ಕೊಟ್ಟು ಬಿಡೋರು ನಾವು ಅಟೆ. ಮುಂದೆ ಏನ್ ಮಾಡ್ಕೋಬೇಕು ನೀವು? ಮಾಡ್ಕೋತ ಹೋಗ್ಬೇಕು. ಮತ್ತೆ ಹೆಪ್ಪು ಕೇಳಕ್ ನನ್ ಕಡೆ ಬರಂಗಿಲ್ಲ, ಅರ್ಥ ಆಯ್ತಲ್ಲ? ಹಂಗ ನಾವ್ ಏನ್ ಮಾಡ್ತೇವಪ್ಪ ಅಂತಂದ್ರೆ ಸ್ವಲ್ಪ ಕೊಟ್ಟು ಚಾಲು ಮಾಡಪ್ಪ ಅಂತ ಹೇಳಿ.